BR ಪಾಟೀಲರಿಗೆ ಭ್ರಷ್ಟಾಚಾರದ ಹಣ ಬಳಿಯಲು ಸನಕಿ ಗುದ್ದಲಿ ಸಾಲದೆ JCPಯಿಂದ ಬಳಿಯುತ್ತಿದ್ದಾರೆ: ಹರ್ಷಾನಂದ್ ಗುತ್ತೇದಾರ್. ಎಸ್ ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಬಿಜೆಪಿ ಆಳಂದ ಮಂಡಲದ ವತಿಯಿಂದ madana hippragaದಲ್ಲಿ ಜನವಿರೋಧಿ ಶಾಸಕ BR Patil ಹಾಗೂ ಅಧಿಕಾರಿಗಳು ಮಾಡುತ್ತಿರುವ ಭ್ರಷ್ಟಾಚಾರ, ದ್ವೇಷದ ರಾಜಕಾರಣ, ಅಧಿಕಾರ ದುರುಪಯೋಗ ಮತ್ತು ಕಾಂಗ್ರೆಸ್ ಸರ್ಕಾರದ ಜನವಿರೋಧಿ ನೀತಿಯನ್ನು ಖಂಡಿಸಿ ಜನ ಆಕ್ರೋಶ ಪಾದಯಾತ್ರೆಯನ್ನು ಕಲಬುರಗಿ ಗ್ರಾಮೀಣ ಬಿಜೆಪಿ ಪಕ್ಷದ ಅಧ್ಯಕ್ಷ ಶಿವರಾಜ್ ಪಾಟೀಲ್, ಮಾಜಿ ಸಂಸದ ಉಮೇಶ್ ಜಾಧವ್, ಮಾಜಿ ಆಳಂದ ಶಾಸಕ ಸುಭಾಷ್ ಗುತ್ತೇದಾರ್, ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಹರ್ಷಾನಂದ್ ಗುತ್ತೇದಾರ್ ದೀಪ ಬೆಳಗಿಸುವುದರ ಮುಖಾಂತರ ಜನ ಆಕ್ರೋಶ ಜನ ಆಕ್ರೋಶ ಪಾದಯಾತ್ರೆಗೆ ಚಾಲನೆ ನೀಡಿದರು. ತದನಂತರ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಹರ್ಷಾನಂದ್ ಗುತ್ತೇದಾರ್, ವ್ಯಾಪಕ ಭ್ರಷ್ಟಾಚಾರದಲ್ಲಿ ಮುಳುಗಿರುವ ಆಳಂದ ಶಾಸಕರು ತಮ್ಮ ಲೋಹಿಯಾವಾದ, ಸಮಾಜವಾದ ಗಾಳಿಗೆ ತೂರಿ ಸಂವಿಧಾನದ ವಿರುದ್ಧ ಶಾಸಕರ ವೈಖರಿಯನ್ನು ತಡೆಯುವ ನಿಟ್ಟಿನಲ್ಲಿ ಆಕ್ರೋಶದ ಹೆಜ್ಜೆ ಹಾಕುತ್ತಿದ್ದೇವೆ ಎಂದರು. ಆಳಂದ ತಾಲೂಕಿನ ಸರ್ವಾಂಗೀಣ ವಿಕಾಸ ಬಯಸಿ ಅನೇಕ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸಿ ಬೃಹತ್ ಪಾದಯಾತ್ರೆ ಹಮ್ಮಿಕೊಂಡಿದ್ದೇವೆ. ತಾಲೂಕಿನ ಸರ್ವಾಂಗೀಣ ವಿಕಾಸ ಬಯಸುವವರು ಬನ್ನಿ, ನಮ್ಮ ಜೊತೆ ಹೆಜ್ಜೆ ಹಾಕಿ ತಾಲೂಕಿನಲ್ಲಿ ತಾಂಡವಾಡುತ್ತಿರುವ ಭ್ರಷ್ಟಾಚಾರ, ದ್ವೇಷದ ರಾಜಕಾರಣ, ಅಧಿಕಾರ ದುರುಪಯೋಗ ಹಾಗೂ ಕಾಂಗ್ರೆಸ್ ಸರ್ಕಾರದ ನಡೆಯನ್ನು ಖಂಡಿಸೋಣ ಎಂದರು.
ಮಾರ್ಗದರ್ಶಕರು.
ಹಮ್ಮಿಕೊಳ್ಳುವಂತ ಒಂದು ಸಂದರ್ಭ ಬಹಳ ಅನಿವಾರ್ಯ ಆಗಿತ್ತು. ಈಗಾಗಲೇ ಹೇಳಿದ್ರು ಹಿರೇಮಠ ಸಾಹೇಬ್ರು, ಎಲೆಕ್ಷನ್ ಇನ್ನ ದೂರದ, ಮೂರ್ ನಾಲ್ಕು ವರ್ಷದ, ಇನ್ನ ಬಹಳ ಹೋರಾಟ ಮಾಡ್ಬೇಕಾಗ್ತದ, ನೀವು ಎಷ್ಟು ಜಲ್ದಿನೇ ಹಾಕಿರಿ ಅಂತಂದು. ಆದ್ರೆ ನಮ್ಮ ತಾಲೂಕಿನ ಪರಿಸ್ಥಿತಿ ಇದು ಅನಿವಾರ್ಯ ಆಗ್ಯಾವ. ದಿನನಿತ್ಯ ನಮಗ ರೈತರ ಕರೆ ಬರ್ತಾವ, ಕಾರ್ಯಕರ್ತರ ಕರೆ ಬರ್ತಾವ, ಕೂಲಿ ಕಾರ್ಮಿಕರ ಕರೆ ಬರ್ತಾವ. ನಮ್ಮ ಎನ್ ಎಂ ಆರ್ ಜೀರೋ ಮಾಡ್ಲಿಕತ್ತಾರ ಉದ್ಯೋಗ ಖಾತ್ರಿದಾಗ. ರೈತರ ಕರೆ ಬರ್ತಾವ, ನಮಗ್ ಸ್ಪ್ರಿಂಕ್ಲರ್ ಪೈಪ್ ಸೆಟ್ ಕೊಡ್ತಾ ಇಲ್ಲ, ಎಂ ಎಲ್ ಎ ಅವ್ರ ಬಲ್ಲಿ ಹೋಗಿ ಚಿಟ್ಟಿ ತಗೊಂಡ್ ಬಂದ್ರೆ ನಮಗ್ ಸ್ಪ್ರಿಂಕ್ಲರ್ ಪೈಪ್ ಕೊಡ್ತೀವಿ ಅಂತಂದ್ ಹೇಳ್ತಾರೆ. ಬಹಳ ಕೀಳ್ ಮಟ್ಟಕ್ಕೆ ಹೋಗ್ಯದ ಇದು ವ್ಯವಸ್ಥೆ. ಮೊನ್ನೆ ನಾನು ಒಬ್ಬ ಬಾಣಂತಿಯೇ ತೀರ್ಕೊಂಡಿದ್ರು ಮಂಟಗಿದಾಗ, ಅವ್ರ ಮನೆಗ್ ಭೇಟಿಗೆ ಹೋಗಿದ. ಆ ಭೇಟಿಗೆ ಹೋದಾಗ ಅಲ್ಲಿ ಒಬ್ರು ಹೇಳಿದ್ರು ಕಾರ್ಯಕರ್ತರು, ಸ್ಪ್ರಿಂಕ್ಲರ್ ಪೈಪ್ ಸೆಟ್ ಕೊಡ್ಬೇಕು ಅಂತಂದ್ರ ಖಜೂರಿ ಸರ್ಕಲ್ದಾಗ ಅಲ್ಲಿ ದೇಶಮುಖರು ಅವ್ರು ಚಿಟ್ಟಿ ತರ್ಬೇಕಂತ, ಇಲ್ಲಂದ್ರ ಅಶೋಕ್ ಸಾಳೇಶ್ವರ್ ಚಿಟ್ಟಿ ತರ್ಬೇಕು, ಭೀಮರಾವ್ ಡಾಗೆ ಅವ್ರ ಚಿಟ್ಟಿ ತರ್ಬೇಕು. ಏನ್ ನಾವ್ ಅವ್ರ ಬಲ್ಲಿ ಹೋಗಲ್ಲ ಅಂತಂದ್ರೆ ನಿಮಗ್ ಪೈಪ್ ಕೊಡಲ್ಲ. ಅವ್ರ ಸಂಗಟ ಇನ್ನೊಬ್ರು ರೈತರು ಅವ್ರಿಗೂ ಬೈಕ್ ಆಗಿತ್ತು, ಅವ್ರು ಒಂದ್ ನಾಲ್ಕು ದಿನ ಬಿಟ್ಟು ಪೈಪ್ ತಗೊಂಡ್ ಬಂದ್ರಂತ. ಇವ್ರು ಹೋಗಿ ಕೇಳಿದ್ರ ಅವ್ರಿಗೆ, ನೀವ್ ಹೆಂಗ್ ತಂದ್ರಿ ಪೈಪ್, ನಿಮಗ್ ನಾವು ಚಿಟ್ಟಿ ತಗೊಂಬ ಅಂತ ಹೇಳಿದ್ರಲ್ಲ ಅಂತಂದ್ರು. ಇಲ್ರಿ, ನಾವ್ ದೇಶಮುಖ್ರ ಬಲ್ಲಿ ಹೋದಿವಿ, ನೀ ಮುಂದೆ ಬಿ ಆರ್ ಪಾಟೀಲ್ಗೆ ಓಟ್ ಹಾಕ್ತೀನಿ ಅಂತಂದು ಆಣಿ ಮಾಡು, ನಿನಗ್ ಚಿಟ್ಟಿ ಕೊಡ್ತೀನಿ ಅಂತ ಹೇಳ. ಅಂದ್ರೆ ವಿಚಾರ ಮಾಡ್ರಿ, ಎಷ್ಟು ಕೀಳು ಮಟ್ಟಕ್ಕೆ ಹೋಗ್ಯಾರ. ಸರ್ಕಾರದ ಸವಲತ್ತೇನ್ ಇವ್ರ ಅಪ್ಪನ ಮನಿ ಸವಲತ್ತು ಅದ, ಸರ್ಕಾರ ಸವಲತ್ತ ನಿಯಮಾನುಸಾರ ಕೊಡ್ಬೇಕು. ಅದಕ್ಕೆ ರೂಲ್ಸ್ ಏನದ, ಸೀನಿಯಾರಿಟಿ ಮ್ಯಾಗ ಕೊಡ್ಬೇಕು. ಯಾರು ಮೊದಲು ಅರ್ಜಿ ಹಾಕ್ಯಾರ ಅವ್ರಿಗೆ ಕೊಡ್ಬೇಕು. ಆದ್ರೆ ಇವರು ತಮ್ಮ ಖಾಸಗಿ ಸ್ವಂತ ತಮ್ಮ ಮನಿ ಕೊಟ್ಟಂಗ್ ಮಾಡ್ಲಿಕತ್ತಾರ. ಇಂಥವ್ ಕೇಳಿ ಕೇಳಿ ನಮಗ ನಾವು ಅಧಿಕಾರಿ ಮೇಲಧಿಕಾರಿಗಳಿಗೆ ದೂರ್ ಕೊಟ್ಟಿವಿ, ಕಂಪ್ಲೇಂಟ್ ಕೊಟ್ಟಿವಿ. ಇವ್ರು ಈ ರೀತಿ ನಿಯಮ ಉಲ್ಲಂಘನೆ ಮಾಡಿ ಬೇಕಾಬಿಟ್ಟಿ ಮಾಡಿ ಪಕ್ಷಪಾತ ಮಾಡ್ಲಿಕತ್ತಾರ, ಇವ್ರ ಮ್ಯಾಗ ತನಿಖೆ ಮಾಡ್ರಿ ಅಂತಂದು ಕಂಪ್ಲೇಂಟ್ ಕೊಟ್ಟಿವಿ. ಆ ತನಿಖೆ ಆಗ್ಲಾರ್ದಂಗ ಅವ್ರ ಮ್ಯಾಗನು ಕೂಡ ಒತ್ತಡ ಹಾಕ್ಲಿಕತ್ತಾರ. ಇವತ್ತ ರೇಷ್ಮೆ ಇಲಾಖೆದಾಗ ಬರ್ತಾವ ಶೆಡ್ಗಳು, ಅವನು ಕೂಡ ಅವರು ಯಾರು ರಿಕಮೆಂಡ್ ಇರ್ತದ ಅವರಿಗೆ ಕೂಡ. ಉದ್ಯೋಗ ಖಾತ್ರಿದಾಗ ಆಕ್ಷನ್ ಪ್ಲಾನ್ ಮಾಡ್ಬೇಕು ಅಂತಂದ್ರ ಅದು ಆರ್ ಕೆ ಪಾಟೀಲ ಮತ್ತ ಇಲ್ಲಿ ನಿಂಗದಳ್ಳಿ ಸಂತೋಷ್ ಪಾಟೀಲ್ ಅಂತ ಅವ ಅಪ್ರೂವ್ ಮಾಡ್ಬೇಕು. ಅವಾಗೆ P D O E O ಬಲ್ ತಗೊಂಡ್ ಹೋಗ್ತಾನ. ಅವ್ ನಿಂಗದಳ್ಳಿ ಸಂತೋಷ್ ಪಾಟೀಲ್ ಏನದ ಅವನ್ ಬ್ಯಾಕ್ ಗ್ರೌಂಡ್, ಅವ್ನ್ ಏನು ಹೊಲ ಆಸ್ತಿ ಅದ. ಇವತ್ತು ಒಂದ್ ಫಾರ್ಚುನರ್ ಗಾಡಿ ತಗೊಂಡ್ ಗುಲ್ಬರ್ಗಾದಾಗೆ ಸಿಟಿಯಾಗ ಮೂರ್ ಎಕರ್ ಹೊಲ ತಗೊಂಡ. ವಿಚಾರ ಮಾಡ್ರಿ, ಒಂದ್ ದೇಡ್ ವರ್ಷದಾಗೆ ಸಂತೋಷ್ ಪಾಟೀಲ್ದು ಹೆಸರು ಮ್ಯಾಗ ಒಂದ್ licence, contractor vendor licence create ಮಾಡಿ ಎಲ್ಲಾ ಗ್ರಾಮ ಪಂಚಾಯತಿದಾಗ ಅವನ ಹೆಸರು ಮ್ಯಾಗೆ ದುಡ್ಡು ಹಾಕೋದು ಕೋಟಿಗಟ್ಲೆ. ಇವು ದಾಖಲೆ ಸಮೇತ ಒಯ್ದು ಅಧಿಕಾರಿಗಳಿಗೆ ಕೊಟ್ಟಿವಿ, ಮ್ಯಾಗ ಬೆಂಗಳೂರು ಕಮಿಷನರ್ ಕೊಟ್ಟಿವಿ, ಅದು ತನಿಖೆ ಮಾಡ್ರಿ ಅಂತಂದ್ರ ಇಲ್ಲಿ ತನಕ ತನಿಖೆ ಮಾಡಕ್ ತಯಾರಿಲ್ಲ. ಅದಕ್ಕ ಇಂಥವು ಉದಾಹರಣೆಗಳು ಬಹಳ ಅವ ಹೇಳಕ್ಕ. ಇವತ್ತು ನಮಗ್ ಪಾದಯಾತ್ರೆ ಮಾಡ್ಲಕ್ಕ ಲೇಟ್ ಆಲತ್ತದ. ನಾವು ಹತ್ತಕ್ ಬಿಟ್ರೆ ರಾತ್ರಿ ಹೋಗಿ ಜಿಡಗ ಮುಡ್ತೀವಿ ಅಂತಂದು ನಮ್ದು ಯೋಜನೆ ಇತ್ತು, ಇಲ್ಲೇ ಒಂದಾಗ್ಯದ. ಅದಕ್ಕೆ ನಾನ್ ನಾಳೆಗೆ ಮತ್ತ ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಅವರು ಏನ್ ವಿರೋಧ ಪಕ್ಷ ನಾಯಕರಾರ ಅವರಿಗೆ ಕರ್ದೀವಿ. ಅವ್ರ ಸಮ್ಮುಖದಲ್ಲಿ ಈ ಎಲ್ಲಾ ಸಮಸ್ಯೆಗಳು ವಿತ್ ಡಾಕ್ಯುಮೆಂಟ್ಸ್ ಅವ್ರಿಗೆ ಕೊಟ್ಟು ಇವು ಮುಂದೆ ವಿಧಾನಸಭೆದಾಗ ಕೇಳಿ ಇವು ಎಲ್ಲ ತನಿಖೆ ಆಗ್ಬೇಕು, ಇದಕ್ಕೊಂದು ಅಂತ್ಯ ಸಿಗ್ಬೇಕು, ಇಲ್ಲಿ ರೈತರಿಗೆ ಬಡವರಿಗೆ ಸಿಗ್ಬೇಕಾದಂತ ಸವಲತ್ತುಗಳು ಸಿಗ್ಬೇಕು. ದ್ವೇಷದ ರಾಜಕಾರಣ ಅಂತೂ ಮಿತಿಮೀರಿ ಹೋಗ್ಯಾವ. ಇವತ್ತ ಉದ್ದೇಶಪೂರ್ವಕವಾಗಿ ನಮ್ಮ ಕಾರ್ಯಕರ್ತರ ಮ್ಯಾಗ ಕೇಸ್ಗಳು ಹಾಕೋದು, ಪೊಲೀಸರ ಮ್ಯಾಗ ಸುಳ್ಳು ಕೇಸ್, ನಮ್ಮ ಅಮೃತ್ ಬಿಬ್ರಾಣಿ ನಿಂಬರ್ಗದವ್ರ ಮ್ಯಾಗ ಹಿತ್ತಲ್ ಶಿರೂರ ಗುರುಗೌಡ್ರ ಮ್ಯಾಗ. ನಿನ್ನೆ ಒಂದು ಉದಾಹರಣೆ, ಒಂದ್ ಸ್ಟೇಟಸ್ ಇಟ್ರ ಬುಸ್ನೂರ್ದಾಗ ಅವರು ಹೊಲತನ ಹೋಗಿ ಜಬರಸ್ತಿ ಅಂಜಿಸೋದು. ಈ ರೀತಿ ಗುಂಡಾರಾಜ್ ಇವತ್ತು ಆಳಂದ ತಾಲೂಕದಾಗ ನಡೆದು. ನೀವು ಗುಂಡಾರಾಜ ಮಾಡ್ಬೇಕಂತಂದ್ ಏನ್ ತಿಳ್ಕೊಂಡಿರಲ್ಲ, ಈ ಗುಂಡಾಗಳು ಅಪ್ಪಿದ್ದೀವ್ ನಾವು. ನಾವು ಗುಂಡಾಗಿರಿ ಮಾಡಕ್ ಹೇಳಿದ್ರ ನಿಮ್ಗ ಆಳಂದ ಸಾಲಲ್ಲ, ಜಿಲ್ಲಾ ಸಾಲಲ್ಲ, ನೀವು ಜಿಲ್ಲಾನೇ ಬಿಟ್ಟು ಓಡಿಸ್ತೀವಿ ನಾವು ನಿಮಗ. ಅದಕ್ಕ ಎಚ್ಚರಿಕೆ ಕೊಡ್ಲಿಕತ್ತೀವಿ. ಇದು ಮಿತಿ ಮೀರ್ಲಿಕತ್ತದ. ಯಾವ ಮಟ್ಟಕ್ಕೆ ಹೋಗ್ಯದ ಅಂತಂದ್ರ ನಮ್ಮ ಮಾಂತಪ್ಪ ಆಲೂರಿ ಅವ್ರದ್ದು ಕೊಲೆ ಕೂಡ ಆಯ್ತು, ಬರೇ ದ್ವೇಷದಿಂದೇ ಆಯ್ತು. ಅವ್ರು ಯಾವುದೇ ಒಂದು ವೈಯಕ್ತಿಕ ವಿಚಾರದಾಗ ಏನೂ ಅವ್ರದ್ದು ಸಮಸ್ಯೆ ಇರ್ಲಿಲ್ಲ, ರಾಜಕೀಯ ಇದು ಇರ್ಲಿಲ್ಲ, ಬರೇ ರಾಜಕೀಯ ಒಂದು ಉದ್ದೇಶ. ಅವ್ರ ವೈಯಕ್ತಿಕ ಮನೆ ಸಮಸ್ಯೆ ಅದ್ರಾಗ ಇಲ್ಲೇ ಇಲ್ಲ. ಅವ ಕೊಲೆ ಮಾಡ್ದವ ಹೇಳ್ತಾನ, ಅವ ಕುಲ್ಲ ಬ ನಾಲ್ಕಾರು ಮಂದಿ ಮುಂದೆ ಹೇಳೇನೋ, ಇದು ಅವ ನಾ ನಿಮ್ ಸಲಗೆ ಮಾಡೀನಿ ಆರ್ ಕೆ ಪಾಟೀಲ್ ಅವರೇ, BR ಪಾಟೀಲ್ ಅವರೇ ಅಂತಂದು ನನಗೆ ಬಹಳ ಮಂದಿ ಬಂದು ಹೇಳ್ಯಾರ. ನಾವು ಅಂದ್ರೆ ಯಾವ ಮಟ್ಟಕ್ಕೆ ಇವರು ಹೋಗ್ಲಿಕತ್ತದ ರಾಜಕೀಯ. ಮತ್ತೆ ಭ್ರಷ್ಟಾಚಾರ ಅಂತೂ ಮಿತಿ ಮೀರಿ ಹೋಗ್ಯಾವ. ನಮಗ್ ಕಾಂಗ್ರೆಸ್ದವ್ರೆ ಫೋನ್ ಮಾಡಿ ಹೇಳ್ತಾರ, ಸನ್ಕಿ ಬುಟ್ಟಿ ಇಲ್ರಿ, ಜೆ ಸಿ ಬಿನೇ ಹಚ್ಚಾರ ಅಂತಂದು. ಅದ್ರದ್ದೊಂದ್ ಚಿತ್ರನೇ ಮಾಡಿಬಿಟ್ಟಿವ್ ನಾವು. ಅದಕ್ಕ ಇದು ಜನಾಕ್ರೋಶ ಪಾದಯಾತ್ರೆ ಇವತ್ತು ತಾವೆಲ್ಲರೂ ಬಂದಿರಿ. ಇದ್ರಾಗ ನಮ್ ಜೊತೆಯಲ್ಲಿ ನಡೆಯೋರು ಎಷ್ಟ್ ಮಂದಿ ಇದ್ರಿ ಕೈ ಎತ್ರಿ, ಮತ್ತೆ ನಡ್ವರ್ಕೆ ಕೈ ಕೊಡ್ಬೇಡ್ರಿ. ಎಲ್ಲರೂ ನಮ್ ಸಂಗಾಟ ಪೂರ್ತಿ ಪಾದಯಾತ್ರೆ ಮಾಡ್ಬೇಕು. ಅದಕ್ಕೆ ತಾವು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಕ್ಕ ತಮ್ಮೆಲ್ಲರಿಗೆ ಧನ್ಯವಾದ ಹೇಳುತ್ತಾ, ಈಗ ಮುಂದೆ ಮತ್ತೆ ನಾಯಕರು ಮಾತಾಡೋರ, ನಾಳೆ ಇದಕ್ಕಿನ್ನ ಹೆಚ್ಚಿನ ದೊಡ್ಡ ಸಂಖ್ಯೆಯಲ್ಲಿ ತಾವು ಬರ್ಬೇಕು. ನಾಳೆ ಬಸ್ ಸ್ಟ್ಯಾಂಡ್ ಎದುರು ಏನ್ ಸಮಾವೇಶ ನಡೀತದ ಅಲ್ಲಿ ಇನ್ನೂ ವಿವರವಾಗಿ ನಾವೆಲ್ಲರೂ ಮಾತಾಡಮಿ. ಮತ್ತ ಇವ್ರದ್ದು ಎಳೆ ಎಳೆಯಾಗಿ ಇವ್ರದ್ದು ಏನದ ಭ್ರಷ್ಟಾಚಾರ ಬಿಚ್ಚಿಡಮ್ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ನಾನು ಅಭಿನಂದಿಸ್ತೇನೆ. ಇಡೀ ಕಲಬುರಗಿಯ ನಮ್ಮ ಎಲ್ಲ ತಾಲೂಕುಗಳಲ್ಲಿ ಯಾರಾದರೂ ಆಕ್ಟಿವ್ ಆಗಿ ಜನರ ಬಗ್ಗೆ ಜಾಸ್ತಿ ಕಾಳಜಿ ಮಾಡೋರು ಅಂದ್ರೆ ಹರ್ಷಾನಂದ್ ಗುತ್ತೇದಾರ್ ಅವರು. ನಾ ದೆಲ್ಲಿಯಲ್ಲಿದ್ರು ಎಲ್ಲಿದ್ರು ನಾನು ಅವ್ರ ಸ್ಟೇಟ್ಮೆಂಟ್ ನೋಡ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ದಂಗ ಅನ್ಯಾಯ ಆದಾಗ ಹೋರಾಟ ಮಾಡ್ಬೇಕಂತೇಳಿ ಅವರ ತತ್ವ ಅವ್ರು ಪಾಲನೆ ಮಾಡ್ತಾ ಇದ್ದಾರೆ. ಬಂಧುಗಳು, ನಿಮಗೆ ಗೊತ್ತದ, ನಮ್ಮ ಯಡಿಯೂರಪ್ಪ ಅವ್ರ ಸರ್ಕಾರ, ಬಸವರಾಜ ಬೊಮ್ಮಾಯಿ ಅವ್ರ ಸರ್ಕಾರ, ಗೋಲ್ಡನ್ ಏರಾ ಅಂತೀವಿ ನಾವು ಇಂಗ್ಲಿಷ್. ರೈತರಿಗೆ ಅನೇಕ ಒಳ್ಳೆ ಒಳ್ಳೆ ಸ್ಕೀಮ್ಗಳು ನಮ್ಮ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿ, ಇನ್ನ ಕ್ಯಾಬಿನೆಟ್ ಎಕ್ಸ್ಪ್ಯಾನ್ಷನ್ ಆಗಿರ್ಲಿಲ್ಲ, ಮೊದಲನೇ ಮೀಟಿಂಗ್ದಾಗೆ ಒಬ್ಬರೇ ರೈತರಿಗೆ ರೈತ ಸನ್ಮಾನ್ ನಿಧಿ ಮೋದಿಜಿಯವ್ರನ್ನ ಕೊಡ್ತಾ ಇದ್ದಾರೆ ಆರ್ ಸಾವಿರ, ಅದ್ರಾಗ ನಾಲ್ಕು ಸಾವಿರ ಅಡಿಷನಲ್ ದುಡ್ಡು ಘೋಷಣೆ ಮಾಡಿದವರು ಯಡಿಯೂರಪ್ಪ ಅವರು. ಅದನ್ನು ಕ್ಯಾನ್ಸಲ್ ಮಾಡಿದವರು ಕಾಂಗ್ರೆಸ್ ಸರ್ಕಾರ.
ಮತ್ತು ಈ ನಿತ್ಯ ಬಿಮಾರಿ, ನಮ್ಮ ತೊಗರಿ ಈ ವಿಷಯಗಳು ನಾವೆಲ್ಲ ಇದ್ದಾಗ ಪರಿಹಾರ ಧನ ಒಬ್ರೊಬ್ರಿಗೆ ಒಂದೊಂದು ಎಕರೆ ಇಪ್ಪತ್ತೈದು ಸಾವಿರದಿಂದ ನಲವತ್ತೈದು ಸಾವಿರ ಪರ್ ಎಕರ್ ಎಲ್ಲ ಪ್ರೋಗ್ರಾಮ್ ಘೋಷಣೆ ಮಾಡಿ ಕೊಟ್ಟಿದ್ದ ಸರ್ಕಾರ ಬಸವರಾಜ ಬೊಮ್ಮಾಯಿ ಸರ್ಕಾರ. ಇವತ್ತು ಕಾಂಗ್ರೆಸ್ ಲೀಡರ್ಗಳು ಅವಾಗ ಸ್ಟ್ರೈಕ್ ಮಾಡಿದ್ರು, ಟ್ರ್ಯಾಕ್ಟರ್, ಲಾರಿ, ಎತ್ತು ಎಲ್ಲ ತಂದು ಗಲಾಟೆ ಮಾಡಿದ್ರು. ಈಗ ಅವ್ರ ಅವ್ರ ಸರದಿ ಬಂದಾಗ ನಮ್ಮ ದೇಶದ ಬೆನ್ನೆಲುಬು ಅನ್ನದಾತ ರೈತನಿಗೆ ಇವತ್ತು ಅನ್ಯಾಯ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅದರ ವಿರುದ್ಧ ಇವತ್ತು ಆಳಂದ್ ತಾಲೂಕದಿಂದ ಹೋರಾಟ ಶುರುವಾಗಿದೆ. ಇದು ಹೋರಾಟ ನಿಲ್ಲಲ್ಲ, ನಮ್ಮ ಜನರಿಗೆ ಪರಿಹಾರ ಸಿಗೋರಿಗೆ ಹೋರಾಟ ನಿಲ್ಲಲ್ಲ. ಮತ್ತು ನಿಮ್ಗೆ ಗೊತ್ತಿದೆ, ಕಾನೂನು law and order has gone to dogs ಅಂತೀವಿ ನಾವು. ಇಡೀ ಗುಲ್ಬರ್ಗ ಜಿಲ್ಲಾದಲ್ಲೇ ಇವತ್ತು ಬನಾನಾ ಪಾಲಿಟಿಕ್ಸ್ ಮಾಡ್ತಾ ಇದ್ದಾರೆ, ಬಾಳೆಹಣ್ಣು ರಾಜಕೀಯ. ಈಗ ಹರ್ಷಾನಂದ್ರು ಹೇಳಿದ್ರು, ನೀ ಯಾವ ಪಾರ್ಟಿ ಇದ್ದಿ, ಯಾವ ಜಾತಿ, ಅದ್ರ ಪ್ರಕಾರ ಪರಿಹಾರ ಅವ್ರ ಅದ್ರ ಪ್ರಕಾರ ಸ್ಕೀಮ್ಗಳು ಕೊಡುವಂತ ಸರ್ಕಾರ ಇವತ್ತು ನಮ್ಮ ಕರ್ನಾಟಕದಲ್ಲಿ, ನಮ್ಮ ಕಲಬುರಗಿಯಲ್ಲಿ ಶುರುವಾಗ್ಯದ.
ಅಭಿವೃದ್ಧಿ ಕಾಣ್ತಾ ಇಲ್ಲ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ ನಾನು ಹೆಚ್ಚಿನ ಮಾತು ಹೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ. ಒಂದೇ ಒಂದ್ ಮಾತಲ್ಲಿ ಹೇಳ್ಬೇಕಂದ್ರೆ, ಈ ಮಾದನಿಪ್ಪರ್ಗದಲ್ಲಿ ಬಹಳ ಜನ ನೇಕಾರ ವರ್ಗಕ್ಕೆ ಸೇರಿದವರಿದ್ದಾರೆ. ಈ ನೇಕಾರರ ಬಹಳ ದೊಡ್ಡ ಸಮಸ್ಯೆ ಇತ್ತು ಕೈಮಗ್ಗ ನೇಕಾರರು. ನಿಮ್ಮ ಭೀಮು ರಾಣೆಬೆನ್ನೂರು ಅಲ್ಲಿಂದ ಬರ್ತಿತ್ತು. ಸಮಯಕ್ಕೆ ಭೀಮ್ ಬರದೇ ಇರೋದ್ರಿಂದ ಬಹಳ ಕಷ್ಟ ಆಗ್ತಿತ್ತು. ನೇಕಾರರೆಲ್ಲ ಹಿರೋಳಿ, ಮಾದನಿಪ್ಪರ್ಗ ಮತ್ತೆ ನಿಂಬಾಳ ನನ್ನ ಹತ್ರ ಬಂದಾಗ ಸುಂಟ್ನೂರು ನಾವೆಲ್ಲ ಸೇರಿ ಮತ್ತೆ ಶಾಪೂರು ಆ ಕಡೆನೂ ಸೇರಿ ಚರ್ಚೆ ಮಾಡಿ ಇದನ್ನು ಇದಕ್ಕ ನಮ್ಮ ಹತ್ರನೇ ಒಂದು ಬೀಮ್ ಸೈಜಿಂಗ್ ಫ್ಯಾಕ್ಟರಿ ಆಗ್ಬೇಕು ಅಂತೇಳಿ ನಾವು ಹೋರಾಟ ಮಾಡ್ತಾ ಇದ್ದಾಗ ಎಂ ಎಲ್ ಎ ಯಾರಿದ್ರು ಆವಾಗ ಅಂತಂದ್ರೆ BR ಪಾಟೀಲ್ ಇದ್ರು. ನಿಮ್ಗೆಲ್ಲ ಮಾದನಿಪ್ಪರ್ಗ ನೇಕಾರ ಸಮಾಜದವ್ರಿಗೆ ಗೊತ್ತಿದೆ. ನಾವು ಎರಡ್ ಲಾರಿ ಮಾಡ್ಕೊಂಡು ಕಲಬುರಗಿನಲ್ಲಿ ಸ್ಟ್ರೈಕ್ ಮಾಡುವಾಗ ಈ ಸ್ಟ್ರೈಕಿಗೆ ಜನ ಬರಬಾರ್ದು ಅಂತೇಳಿ BR ಪಾಟೀಲ್ ಏನ್ ಮಾಡಿದ್ರು, ರಸ್ತೆ ಸರಿಯಾಗಿಲ್ಲ ಅಂತ ಹೇಳಿ ರಸ್ತಾ ರೋಕೋ ನಮ್ಮ ಆಳಂದ್ ಶಾಬಜಾರ್ ನಾಕ ಮೇಲೆ ಇಟ್ಕೊಂಡ್ರು. ಯಾಕಂತಂದ್ರ ಅವ್ರ ಉದ್ದೇಶ ಏನಿತ್ತು ಅಂತಂದ್ರ ನನ್ನ ತಾಲೂಕ ನನ್ನ ತಾಲೂಕದ ಜನರ ನೇಕಾರದ ಸಮಸ್ಯೆ ಬಗೆಹರಲಿ ಅಂತೇಳಿ ಉದ್ದೇಶ ಇರ್ಲಿಲ್ಲ. ಇದು ಹಿರೇಮಠ ಹೋರಾಟ ಮಾಡ್ತಾ ಇದ್ದಾನ, ಇದು ವಿಫಲ ಆಗ್ಬೇಕು ಅಂತ ಹೇಳಿ ಅವ್ರು ರಸ್ತಾ ರೋಕೋ ಇಟ್ಕೊಂಡು ಮಾದನಿಪ್ಪರ್ಗ ಹಿರೋಳಿ ನೀವೇನು ಲಾರಿ ಬಸ್ ನಲ್ಲಿ ಏನ್ ಬರ್ತಾ ಇದ್ರಿ ಬರ್ದೇ ಇರೋ ತರ ಅವ್ರು ಅಲ್ಲಿ ಹೋರಾಟ ಇಟ್ಟಾಗ ಅಲ್ಲಿ ಅವತ್ತು ಎಸ್ ಪಿ ಕರ್ಬೇಕರ್ ಇದ್ರು, ಬಹಳ ಒಳ್ಳೆಯವರು, ಬಹಳ ಪ್ರಾಮಾಣಿಕರು. ನಾನು ಅವರಿಗೆ ಹೋಗಿ ಮಾತಾಡಿದೆ, "Sir, we have taken legal permission, ಅವರು unnecessary want to disturb our agitation" ಅಂದಾಗ, ಇಲ್ಲ ನಾನು ಮಾಡ್ತೀನಿ ಮಾಡ್ತೀನಿ ಅಂದಾಗ, ಇವತ್ತು ಆಗಿನ ಶಾಸಕರಿಗೆ ಅವ್ರು ಯಾರಾದ್ರೂ ಬೆಂಬಲಿಗ ಬೆಂಬಲಿಗರಿದ್ರೆ ಅವ್ರಿಗೆ ಕೇಳಿ ಪ್ರಶ್ನೆ. ಪೊಲೀಸರು ಶಾಬಜಾರ್ ನಾಕಾದಲ್ಲಿ BR ಪಾಟೀಲ್ರಿಗೆ ಅರೆಸ್ಟ್ ಮಾಡಿ ವ್ಯಾನ್ ನ ಕರ್ಕೊಂಡು ಹೋಗಿ ನಮಗೆ ದಾರಿ ಮಾಡಿಕೊಟ್ರು. ಅಂತ ಹೋರಾಟಗಳು ನಮ್ಮ.
ಬಾಬಾ, ಇವತ್ತು ಕಲಬುರಗಿಯಲ್ಲಿ ಸಭೆ ಇದೆ, ಇಲ್ರಿ ನನಗೆ ಇವತ್ತು ಈ ರೋಡ್ ರೋಡ್ ರೋಡಿನ ಅಡಿಗಲ್ ಸಮಾರಂಭಕ್ಕೆ ನಾನು ಹೋಗ್ಬೇಕಾಗಿದೆ. ಬಾಬಾ, ಇವತ್ತು ಮೀಟಿಂಗ್ ಇದೆ, ಇಲ್ಲ ಇವತ್ತು ನಾನು ಈ ಉದ್ಘಾಟನೆ ಹೋಗ್ಬೇಕಾಗಿದೆ. ಇವತ್ತು ದಿನನಿತ್ಯ ನಾವೇ ಅಂತಿದ್ದೇವೆ, ಪೇಪರ್ ನೋಡಿ ಅಂತಿದ್ದೇವೆ. ಇವತ್ತು ಸುಭಾಷ್ ಗುತ್ತೇದಾರರು ಎಷ್ಟೊಂದು ಅಡಿಗಲ್ಲುಗಳು, ಎಷ್ಟೊಂದು ಉದ್ಘಾಟನೆಗಳು ಆ ಸಂದರ್ಭದಲ್ಲಿ ಮಾಡ್ತಾ ಇದ್ರು. ಎಷ್ಟೆಷ್ಟು ಮಂತ್ರಿಗಳ ಭೇಟಿಯಾದ ಮುಖಾಂತರ ಈ ತಾಲೂಕಿನ ಅಭಿವೃದ್ಧಿಗೆ ಸಾಕಷ್ಟು ಅನುದಾನಗಳು ತಂದಂತ ಉದಾಹರಣೆ ನಮ್ಮ ಮುಂದೆಗಳಿದೆ. ನಾನು ಈ ಸಂದರ್ಭದಲ್ಲಿ ಈ ತಾಲೂಕಿನ ಶಾಸಕರಿಗೆ ಒಂದು ಪ್ರಶ್ನೆಯನ್ನು ಕೇಳ ಬಯಸ್ತಿದ್ದೀನಿ. ತಾವು ಅಧಿಕಾರದಲ್ಲಿದ್ದ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಆಪ್ತ ಸಲಹೆಗಾರರಾಗಿ ತಾವು ಕೆಲಸ ಮಾಡ್ತಾ ಇದ್ದೀರಿ. ಆಳಂದ ತಾಲೂಕಿಗೆ ತ್ವ- ಪ್ರಾಮಾಣಿಕವಾಗಿ ಎಷ್ಟು ಹಣಗಳನ್ನು ತಾವು ತಂದಿದ್ದೀರಿ, ಎಷ್ಟು ದುಡ್ಡನ್ನು ತಂದಿದ್ದೀರಿ, ಎಷ್ಟು ಕೈದಿಗಳನ್ನು ತಾವು ತುಂಬಿದಿರಿ, ಎಷ್ಟು ರಸ್ತೆಗಳ ನಿರ್ಮಾಣ ಮಾಡ್ಬೇಕಂತ ಮಾ- ಮಾಡಿದಿರಿ ಅಂತ ಅನ್ನೋದು ಲೆಕ್ಕ ಇವತ್ತು ತಮ್ಮ ಮತದ ಹಾಕದಂತ ಆಳಂದ ತಾಲೂಕಿನ ಜನರು ಪ್ರಶ್ನೆ ಮಾಡ್ತಾರೆ. ಪ್ರತಿಯೊಂದು ಹಳ್ಳಿಗಳಲ್ಲಿ ತಾವು ಉತ್ತರ ಕೊಡಬೇಕಾಗ್ತದೆ ಮುಂದಿನ ನಿರ್ಮಾಣಗಳಲ್ಲಿ.